ಕಾಂಗ್ರೆಸ್ ಪಾರ್ಟಿ ದೇಶದ ಹಿತವನ್ನು ಮರೆತು ಪಾಕಿಸ್ತಾನವನ್ನು ಒಂದು ರೀತಿಯಲ್ಲಿ ಸಾಫ್ಟಾಗಿ ನೋಡುವಂಥದ್ದು ಪಾಕಿಸ್ತಾನವನ್ನು ಆರೋಪದಿಂದ ಭಯೋತ್ಪಾದನೆ ಆರೋಪಗಳಿಂದ ಮುಕ್ತಗೊಳಿಸುವಂತಹ ಪ್ರಯತ್ನವನ್ನು ಸತತವಾಗಿ ಮಾಡ್ತಾ ಬಂದಿದೆ ಇತ್ತೀಚೆಗೆ ಬಂದಂತ ಮಲೆಗಾಂವ್ ಪ್ರಕರಣದ ನಂತರ ನೀವು ಒಂದೊಂದೇ ಘಟನೆಗಳನ್ನು ನೋಡಿದ್ರ ಆ ಘಟನೆಗಳಲ್ಲಿ ಯಾವ ರೀತಿಯಾಗಿ ಅದಕ್ಕಿಂತ ಪೂರ್ವದಲ್ಲ ಹೋಗೋದಲ್ಲ ಯಾಕಂದ್ರೆ ಯಾವ ರೀತಿ ಕಾಶ್ಮೀರದ ವಿಷಯದಲ್ಲಿ ಅವರು ನಡ್ಕೊಂಡ್ರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ ಆಫ್ಟರ್ ಏಟೀಸ್ ಅದಾದ ನಂತರ ಮಲೆಕಾಂದಲ್ಲಿ ಆರಂಭಿಕವಾದಂಥ ಒಂದು ತನಿಖೆ ಏನಿತ್ತು ಆ ತನಿಖೆಯನ್ನು ಬಂದ್ ಮಾಡಿ ಕಾಂಗ್ರೆಸ್ಸು ಕಾಂಗ್ರೆಸ್ಸಿನ ಸಹಪಕ್ಷಗಳು ಅವತ್ತಿನ ಕಾಂಗ್ರೆಸ್ಸು ಶರದ್ ಪವಾರ್ ಪಾರ್ಟಿ ಹಿಂದೂ ಟೆರರ್ ಅಂತ ಹೇಳಿ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು ಹಿಂದೂ ಟೆರರ್ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡಿದ್ದು ಅದಕ್ಕೆ ಸಮಜೋತಾ ಎಕ್ಸ್ಪ್ರೆಸ್ಸು ಮತ್ತು ಮಲೆಗಾಂವ್ ಸ್ಫೋಟಗಳನ್ನು ಲಿಂಕ್ ಮಾಡುವಂಥ ಪ್ರಯತ್ನವನ್ನು ಮಾಡಿದರು ಮತ್ತು ವಾದವನ್ನು ಏನು ಕೊಟ್ಟರು ಅಂದರೆ ಆ ವಾದದಲ್ಲಿ ಅವತ್ತು ಮಲೆಗಾಂವ್ ಬಾಂಬ್ ಸ್ಫೋಟದಲ್ಲಿ ಅವರು ಮುಸ್ಲಿಂ ಬಾಹುಳ್ಳ್ಯ ಕ್ಷೇತ್ರದಲ್ಲಿ ಮಾಡಿದ್ದರಿಂದ ಮುಸಲ್ಮಾನರೇ ಯಾಕೆ ಮಾಡ್ತಾರ ಅನ್ನುವಂಥ ವಾದವನ್ನು ಇಡುವ ಪ್ರಯತ್ನವನ್ನು ಮಾಡಿದ್ರು ಆದ್ರೆ ಜಗತ್ತಿನಾಗ ಅನೇಕ ಮುಸಲ್ಮಾನ್ ರಾಷ್ಟ್ರಗಳಲ್ಲಿ ಒಬ್ಬರಿಗೊಬ್ಬರು ಬಾಂಬ್ ಹಾಕ್ತಾರೆ ಇಲ್ಲೇ ಅದನ್ನು ಹಿಂದೂ ಟೆರರ್ ಅಂತ ಮಾಡಿ ಪಾಕಿಸ್ತಾನವನ್ನು ಸ್ಕ್ವೇರ್ ಮಾಡುವಂಥ ಪಾಕಿಸ್ತಾನವನ್ನು ರಕ್ಷಿಸುವಂತಹ ಪ್ರಯತ್ನವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾರೆ ಎಂಥ ದುರ್ದೈವ ನೋಡ್ರಿ ಜಗತ್ತಿನ ಮುಂದೆ ಇವರು ಕ್ರಾಸ್ ಬಾರ್ಡರ್ ಟೆರರಿಸಮ್ ಮಾಡ್ತಾ ಇದ್ದಾರೆ ಭಾರತದಲ್ಲಿ ಬಂದು ಭಯೋತ್ಪಾದನೆಯ ಘಟನೆಗಳನ್ನು ಮಾಡ್ತಾ ಇದ್ದಾರೆ ಹರಡ್ತಾ ಇದ್ದಾರೆ ರೆಕ್ರೂಟ್ ಮಾಡ್ತಾ ಇದ್ದಾರೆ ಎಲ್ಲ ಸಂಗತಿಗಳನ್ನು ಹೇಳಿ ನಾವು ಪಾಕಿಸ್ತಾನವನ್ನು ಜಗತ್ತಿನ ಮುಂದೆ ಬೆತ್ತಲು ಮಾಡಬೇಕನ್ನುವಂಥ ಪರಿಸ್ ಪ್ರಯತ್ನದಲ್ಲಿದ್ದಾಗ ಆ ಕಾಲದಿಂದ ಈ ಕಾಲದವ್ನ ಸಂಜೋತಾ ಎಕ್ಸ್ಪ್ರೆಸ್ನಲ್ಲಿ ಸಬ್ಸಿಕ್ವೆಂಟ್ಲಾಗಿ ಮಲೆಗಾಂವ್ ಬ್ಲಾಸ್ಟ್ನಲ್ಲಿ ಎಲ್ಲರನ್ನೂ ಸಿಗಿಸುವುದರ ಜೊತೆಗೆ ಸ್ವತಃ ಮೋಹನ್ ಭಾಗವತ್ ಅವ್ರನ್ನ ಸಿಗಿಸೋ ಪ್ರಯತ್ನವನ್ನು ಮಾಡಿದರು ಇವೆಲ್ಲ ಈಗ ಹೊರಗೆ ಬರ್ತವೆ ಮತ್ತು ಆರಂಭಿಕ ತನಿಖೆ ಏನಿತ್ತಲ್ಲ ಮಲೆಗಾಂವ್ ಸ್ಫೋಟದ ಆರಂಭಿಕ ತನಿಖೆಯನ್ನು ಕೈಬಿಟ್ರೆ ಅದ್ರೊಳಗೆ ಯಾರ್ಯಾರು ನಿಜವಾದ ಆರೋಪಗಳು ಸಿಕ್ಕಿದ್ರು ಅವ್ರನ್ನ ಇಲ್ಲ ನಮ್ಮ ತನಿಖೆ ತಪ್ಪಾಗಿದೆ ಹೇಳಿ ತಾವಾಗ ಕೋರ್ಟಿಗೆ ಕೊಟ್ಟು ಅದನ್ನು ಅವರನ್ನು ಖುಲಾಸೆ ಮಾಡಿಸಿದರು ಆನಂತರ ಇವ್ರನ್ನ ಸಿಗಿಸುವ ಪ್ರಯತ್ನ ಮಾಡಿದರು ಸೋ ದ್ಯಾಟ್ ದೇ ಕ್ಯಾನ್ ಕ್ಲೀನ್ ಚಿಟ್ ಪಾಕಿಸ್ತಾನ ಇದರ ಸಿಕ್ವೆನ್ಸಸ್ ನೋಡಿದರೆ ನೀವು ಮೊದಲು ಚಿದಂಬರಂ ಅವರು ಆನಂತರ ದಿಗ್ವಿಜಯ್ ಸಿಂಗ್ ಅವರು ದಿಗ್ಜಯ್ ಸಿಂಗ್ ದಿಗ್ವಿಜಯ್ ಸಿಂಗ್ ಅಂತೂ ಮುಂದೆ ಸಬ್ಸಿಕ್ವೆಂಟಾಗಿ ಬಾಂಬೆ ಬ್ಲಾಸ್ಟು ಆರ್ ಎಸ್ ಎಸ್ ಅವ್ರು ಅಂತ ಹೇಳ್ಬಿಟ್ಟರು ಇವರ ಎಲ್ಲ ಹೇಳಿಕೆಗಳನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಈಗೂ ಸಹಿತ ಚಿದಂಬರಂ ಹೇಳಿಕೆಯನ್ನು ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು ಹೀರೋ ಆಗೋದ್ ಬಿಟ್ಟು ಪಾಕಿಸ್ತಾನದಲ್ಲಿ ಹೀರೋ ಆಗಲಿಕ್ಕೆ ಹೊರಟಿದ್ದಾರೆ ಇದೆಂಥ ದುರಂತ ಇದೆ ಯೋಗಿ ಆದಿತ್ಯನಾಥ್ ನರೇಂದ್ರ ಮೋದಿ ಇವ್ರನ್ನೆಲ್ಲ ಸಿಗಿಸುವ ಪ್ರಯತ್ನ ಮಾಡಿದ ಅಂತ ಹೇಳಿ ಇವತ್ತು ಮತ್ತೊಂದು ವರದಿ ಬಂದಿದೆ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಇವತ್ತು ನಾವು ಮೊನ್ನೆ ನಮ್ಮ ಗೃಹ ಮಂತ್ರಿಗಳು ಇದಾರೆ ಹಿಂದೂ ಹಿಂದೂ ಟೆರರ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಆ ರೀತಿ ವಿಚಾರಗಳನ್ನ ಕಳುಹ ಸರ್ವೇ ಜನ ಸುಖಿನೋಗುವಂತೂ ನಮ್ದು ಎಕ್ದ್ ಒಂದು ಸಾಮಾನ್ಯವಾದಂತಹ ನಂಬಿಕೆ ಹಾಗಾಗಿ ಇದೊಂದು ಪಾಕಿಸ್ತಾನವನ್ನು ಸಂರಕ್ಷಿಸ್ಲಿಕ್ಕೆ ಮಾಡಲಿಕ್ಕಂಥ ಒಂದು ಬಹುದೊಡ್ಡ ದೇಶಕ್ಕೆ ಮಾಡಿದಂಥ ಒಂದು ದ್ರೋಹ ಇದು ಇದೆಲ್ಲ ಆದ ನಂತರ ಇತ್ತೀಚೆಗೆ ಚಿದಂಬರಂ ಹೇಳಿಕೆ ಕೊಡ್ತಾರೆ ಯಾವ ದಿವಸ ಆಪರೇಷನ್ ಸಿಂಧೂರ್ ಚರ್ಚೆ ಆಗ್ಬೇಕಂತ ತೀರ್ಮಾನ ಆಗಿರ್ತದೆ ಅವತ್ತು ಮಾಡಿಸ್ಲಿಕ್ಕೆ ಮೊದಲ ಹಿಂದೆ ಕಾಕ್ತಾರೆ ಕಾಂಗ್ರೆಸ್ ಸಬ್ಸಿಕ್ವೆಂಟ್ ಆಗಿ ಆದರೆ ಅವತ್ತಿನ ಹಿಂದಿನ ದಿವಸ ಇವರು ಪ್ರಶ್ನೆ ಮಾಡ್ತಾರೆ ಅವರು ಮೂರು ಜನ ಪಾಕಿಸ್ತಾನದವರು ಅನ್ನೋದು ಪ್ರೂಫ್ ಎಲ್ಲಿದೆ ಅಂತ ನೀವು ಅಲ್ಲಿಂದ ಇಲ್ಲಿವರೆಗೆ ಸೀಕ್ವೆನ್ಸ್ ನೋಡ್ತಾ ಬರ್ರಿ ನೀವು ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗಾಗಿ ಎಂಥ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕ್ತಾರೆ ಅಂದರೆ ಅಂದ್ರೆ ಇದ್ರ ಉದ್ದೇಶ ಏನಿತ್ತು ನೀವು ಸರಿಯಾಗಿ ಅನಾಲಿಸಿಸ್ ಮಾಡಿದ್ರೆ ನೀವು ಪಾಕಿಸ್ತಾನದ ಮೇಲೆ ದಾಳಿ ಯಾಕೆ ಮಾಡಿದ್ರಿ ಅಂತ ಇಟ್ ವಾಸ್ ನಾಟ್ ಎಸ್ಟಾಬ್ಲಿಷಡ್ ಇಟ್ ಈಸ್ ನಾಟ್ ಎಸ್ಟಾಬ್ಲಿಶ್ಡ್ ದಾಟ್ ದೇ ಆರ್ ಫ್ರಮ್ ಪಾಕಿಸ್ತಾನ ಇದು ಚಿದಂಬರಂ ಹೇಳಿದ್ ನೀವು ಯಾಕೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದ್ರಿ ಅಂತ ಅಂದ್ರೆ ಯಾವ ಮಟ್ಟಕ್ಕೆ ದೇಶ ಹೋಗ್ತಾ ಇದೆ ಕಾಂಗ್ರೆಸ್ನ ಮನಸ್ಥಿತಿ ದೇಶದಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದನ್ನ ಜನ ಅರ್ಥ ಮಾಡ್ಕೋಬೇಕನ್ನೋ ಕಾರಣಕ್ಕಾಗಿ ನಾವು ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಫಾಲ್ಸ್ ಲಿಂಕೇಜ್ ಆಫ್ ಸಮಜೋತಾ ಅಂಡ್ ಮಲೆಗಾಂ ಕೇಸಸ್ ಟೂ ಥೌಸಂಡ್ ಎಕ್ಸ್ಪ್ರೆಸ್ ಬಾಂಬಿಂಗ್ ಲಿಂಕ್ ಟೂ ಥೌಸಂಡ್ ಸಿಕ್ಸ್ ಅಂಡ್ ಟೂ ಥೌಸಂಡ್ ಮಲೆಗಾಮ್ ಬ್ಲಾಸ್ಟ್ ಟು ಕ್ರಿಯೇಟ್ ಇಂಟರ್ನ್ಯಾಷನಲ್ ಹಿಂದೂ ಟೆರರ್ ಇದನ್ನು ತಪ್ಪಾಗಿ ಕಲ್ಪಿಸಿ ಆರಂಭಿಕ ತನಿಖೆಗಳು ಬೇರೆ ಹೆಸ್ ಗುಂಪುಗಳನ್ನು ಚುಚ್ಚಿದ್ರೂ ಸಹಿತ ಎಲ್ ಟಿ ಅನ್ನು ಸೂಚಿಸಿದ್ರು ಅವರು ಲಸ್ಕರ ಎ ಅದನ್ನು ಬಿಟ್ಟು ಇವರು ಹಿಂದೂ ಟೆರರ್ ಅಂತ ಮಾಡಿದ್ರು ಮತ್ತು ಮುಂದೆ ಇದನ್ನು ಇದರಲ್ಲಿ ಸಿಮಿ ಮತ್ತು ಎಲ್ ಇ ಟಿ ಎರಡು ಇದಾವೆ ಅಂತ ಆಯ್ತು ಆದರೆ ಈ ಫಲಿತಾಂಶಗಳನ್ನು ಎಲ್ಲ ತನಿಖೆಗಳನ್ನು ಬದಿಗಿಟ್ಟು ಹಿಂದೂಗಳನ್ನು ಹಿಂದೂ ಸಂಘಟನೆಗಳನ್ನು ಸಿಲುಕಿಸುವ ಪ್ರಯತ್ನ ಮಾಡಿ ಪಾಕಿಸ್ತಾನಕ್ಕೆ ಕ್ಲೀನ್ ಚೀಟ್ ಕೊಡೋ ಪ್ರಯತ್ನ ಅವತ್ತಾಗಿತ್ತು ಇವತ್ತು ಆಗ್ತದೆ ಸುಶೀಲ್ ಕುಮಾರ್ ಸಿಂಧೆ ಹೋಮ್ ಮಿನಿಸ್ಟರ್ ಎರಡು ಸಾವಿರದ ಹನ್ನೆರಡರ ಸ್ಟೇಟ್ಮೆಂಟ್ ಕೊಟ್ಟರು ಆರ್ ಎಸ್ ಎಸ್ ಆ್ಯಂಡ್ ಬಿಜೆಪಿ ಇನ್ವಾಲ್ವ್ಮೆಂಟ್ ಇನ್ ಸಮಜೋತಾ ಆ್ಯಂಡ್ ಮೆಕ್ಕಾ ಮಶೀದ್ ಮೆಕ್ಕಾ ಮಸ್ಜಿದ್ ಆ್ಯಂಡ್ ಮಲೆಗಾವ್ ಬ್ಲಾಸ್ಟ್ ಕಾಲಿಂಗ್ ಇಟ್ ಎಟ್ ನ್ಯಾಷನಲ್ ಪೊಲಿಕಲಿ ಮೋಟಿವೇಟೆಡ್ ಟು ಪ್ರಮೋಟ್ ದಿ ಹಿಂದೂ ಟೆರರಿಸಮ್ ಅವ್ರ ಸ್ಟೇಟ್ಮೆಂಟ್ ಇದೆ ದೇಶದ ಗೃಹ ಮಂತ್ರಿ ಸ್ಟೇಟ್ಮೆಂಟ್ ಆಮೇಲಿಂದ ಶಿಂದೆ ಅವ್ರ ಸ್ಟೇಟ್ಮೆಂಟ್ ನಂತರ ಅವತ್ತಿನ ಎಲ್ ಟಿ ನಾಯಕ ಹಫೀಜ್ ಸಯೀದ್ ಅವರದು ನೋಡ್ರಿ ಇದ್ರವ್ ನಮ್ಮ ಕೈಯೇ ಇಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಹೇಳ್ತಾನೆ ಮೊನ್ನೆ ಪ್ರಧಾನಮಂತ್ರಿಗಳು ಮತ್ತು ಇನ್ನಿತರ ನಾಯಕರು ಲೋಕಸಭೆಯಲ್ಲಿ ಮಾತನಾಡಬೇಕ ಪಾಕಿಸ್ತಾನದ್ದು ಕಾಂಗ್ರೆಸ್ ಭಾಷೆ ಒಂದಾಗ್ತದೆ ಅಂತ ಹೇಳಿದಾಗ ಆಕ್ಷೇಪ ವ್ಯಕ್ತಪಡಿಸಿದ್ರು ಇದರ ಅರ್ಥ ಏನು ಏನು ಗೃಹ ಮಂತ್ರಿ ಅವತ್ತಿನ ಗೃಹ ಮಂತ್ರಿ ಹೇಳಿದ್ರು ಶಿಂದೆ ಅದನ್ನು ಪಾಕಿಸ್ತಾನ ಎಂಡೋರ್ಸ್ ಮಾಡಿ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಅಂತ ಕೇಳಿದ್ರು ಅವರು ಮತ್ತು ಸ್ವಾಮಿ ಅಸೀಮಾನಂದರವರ ಸಂಜೋತಾ ಪ್ರಕರಣ ನಿರ್ದೋಷ ತೀರ್ಪು ಬರುವವರೆಗೂ ಸತತವಾಗಿ ಇದನ್ನೇ ಮಾಡುವಂತ ಪ್ರಯತ್ನ ಮಾಡಿದರು ತಮ್ಮ ವೋಟ್ ಬ್ಯಾಂಕ್ ಅನ್ನು ಪಕ್ಕಾ ಇಟ್ಟುಕೊಂಡು ಹಿಂದೂ ಸಂಘಟನೆಗಳನ್ನು ದೂಷಿಸಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರು ಹಾಗಾಗಿ ಒಂದು ಕಪಟ ಕಥನವನ್ನು ಮಾಡಿ ಈಗ ಅವರು ಇಲ್ಲಿಯವ್ರು ಏನು ಗ್ಯಾರಂಟಿ ಅಂತ ಕೇಳಿದರು ಮೊನ್ನೇನು ಪಹಲ್ಗಾಮದಲ್ಲಿ ಅಟ್ಯಾಕ್ ಆಯಿತು ಕೇಳಿದರು ಅದಾದ ನಂತರ ಅವರು ಮೂರು ಮಂದಿ ಸಿಕ್ಕಾಕೊಂಡ್ರು ಬಿಯಾಂಡ್ ಡೌಟ್ ಪ್ರೂವ್ ಆಯ್ತು ಅವರು ಪಾಕಿಸ್ತಾನದವರಂತ ಅವ್ರು ಸಿಕ್ಕಾಕೊಂಡಿರಲಿಲ್ಲ ಅಂದರೆ ಇವ್ರು ಪಾಕಿಸ್ತಾನ ಕ್ಲೀನ್ ಚಿಟ್ ಕೊಡೋವರಿದ್ದರು ಹಾಗಾಗಿ ಇದನ್ನು ಇದರ ಒಳಸಂಚಿನ ಒಳಸಂಚೆನಿತ್ತಲ್ಲ ಇದು ಈಗ ಹೊರಗೆ ಬಂದಿದೆ ಹಾಗಾಗಿ ಈ ರೀತಿ ದೇಶದ ಹಿತಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಪಾರ್ಟಿ ವರ್ತಿಸೋದು ಭಾಳ ದುರ್ದೈವದ ಸಂಗತಿ పాకిస్తానకి క్లీన్ చీట్ కొడవంత రీతి వర్స్ అత్యంత దుర్దైవ సంఘం